ಈಗ ಬೆಂಗಳೂರು ಉತ್ತರದಲ್ಲಿ ನಿಮಗೆ ಗೆಲ್ಲೋದಕ್ಕೆ ಪಾಸಿಟಿವ್ ಅಂಶಗಳು ಏನೇನು ಕಾಣಿಸ್ತಾ ಇದೆ?
ಫಸ್ಟು ನಮ್ಮ ಪಾಸಿಟಿವ್ ಕ್ಯಾಂಪೇನ್, ಓಕೆ, ಇಂಡಿವಿಜುವಲ್ ಆಗಿ, ಓಕೆ, ಏನು ಮಾಡ್ತಾ ಇದ್ದೀವಿ ನಾವು ತೋರಿಸ್ತಾ ಇದ್ದೀವಿ ಜನಕ್ಕೆ. ನಮಗೆ ಹಿನ್ನೆಲೆ ಇದೆ, ನಮ್ಮ ಪಾರ್ಲಿಮೆಂಟ್ನಲ್ಲಿ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ, ಪಾರ್ಟಿಗೋಸ್ಕರ ರಿಸರ್ಚ್ ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಕೆಲಸ ಮಾಡಿದ್ದೀನಿ, ವರ್ಲ್ಡ್ ಕ್ಲಾಸ್ ಎಜುಕೇಷನ್ ಇದೆ. ಆಮೇಲೆ ಆಗಲೇ ಬೆಂಗಳೂರು ಅಭಿವೃದ್ಧಿಗೋಸ್ಕರ ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ, ಒಂದು ಟ್ರ್ಯಾಕ್ ರೆಕಾರ್ಡ್ ಇದೆ, ಅದು ಜನ ಮೆಚ್ತಾ ಇದ್ದಾರೆ. ಎರಡನೇದು ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು, ಅದು ಪ್ರತಿಯೊಬ್ಬ ಬಡ ಕುಟುಂಬಕ್ಕೂ ತಲುಪಿದೆ. ಎಲ್ಲರೂ ಬಹಳ ಖುಷಿಯಿಂದ ಹೇಳ್ತಾರೆ, ನಿಮ್ಮನ್ನ ನಾವು ಮರೆಯೋದಿಲ್ಲ, ನೀವು ನಮಗೆ ಕಷ್ಟ ಸಂದರ್ಭದಲ್ಲಿ ನೀವು ನಮ್ಮ ಹತ್ರ ಬಂದಿದ್ದೀರಾ, ನಮಗೆ ನೆರವು ಕೊಟ್ಟಿದ್ದೀರಾ, ಅದಕ್ಕೆ ನಾವು ನಿಮ್ಮನ್ನ ಮರೆಯೋದಿಲ್ಲ ಅಂತ ಅವರು ಹೇಳ್ತಾರೆ. ಸೊ ಈ ಥರ ಎರಡು ಕಾಂಬಿನೇಷನ್ ಪಾಸಿಟಿವ್ ಕಾಂಬಿನೇಷನು. ಮೂರನೇದು ನೆಗೆಟಿವ್, ಯಾರ ಮೇಲೆ? BJP ಮೇಲೆ. ಆ್ಯಂಟಿ ಇನ್ಕಂಬನ್ಸಿ ಇದೆ, ಅವರೇ ಕ್ಯಾಂಡಿಡೇಟ್ನ ಬದಲಾಯಿಸಿದ್ರು, ಇನ್ಯಾರೋ ಅಲ್ಲಿ ಫೇಲ್ಡ್ ಕ್ಯಾಂಡಿಡೇಟ್ನ ಇಲ್ಲಿ ಕಳಿಸಿದ್ದಾರೆ, ಅವೆಲ್ಲ ಬೇಕಾಗಿಲ್ಲ ನಮಗೆ. ಅದಾದಮೇಲೆ ಇವರೆಲ್ಲ ಬಂದು ಕ್ಯಾಂಪೇನ್ ಹೇಗೆ ಶುರು ಮಾಡಿದ್ರು? ನಗರದ ಪೇಟೆಗೆ ಹೋಗಿ ಅಲ್ಲಿ ಏನೋ ಒಂದು ಕೋಮು ಗಲಭೆ ಶುರು ಮಾಡೋಕ್ಕೆ ಶುರು ಮಾಡಿದ್ರು. ಏನಕ್ಕೆ? ಅವ್ರಿಗೆ ಇನ್ನು ಬೇರೆ ಏನು ಸಬ್ಜೆಕ್ಟ್ ಇಲ್ಲ, ಅವ್ರಿಗೆ ಟ್ರ್ಯಾಕ್ ರೆಕಾರ್ಡು ಅಚೀವ್ಮೆಂಟ್ಸ್ ಏನೂ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಅವರು ಜನದ ಮಧ್ಯದಲ್ಲಿ ಒಂದು ಬೆಂಕಿ ಹಚ್ಚಕ್ಕೆ ಟ್ರೈ ಮಾಡಿದ್ರು. ನಾವು ಅದಕ್ಕೆ ಅವಕಾಶ ಕೊಡಲಿಲ್ಲ.
ಓಕೆ, ಈಗ ಬೆಂಗಳೂರು ಉತ್ತರ ಒಕ್ಕಲಿಗ ಮತ್ತು ಅಲ್ಪಸಂಖ್ಯಾತ ಪ್ರಾಬಲ್ಯ ಹೊಂದಿರುವಂಥ ಕ್ಷೇತ್ರ, ಅದು ಜನರಲಿ ಗೊತ್ತಿದೆ. ಆಮೇಲೆ ಅಲ್ಲಿ ಹಿಂದೆ ಜಾಫರ್ ಶರೀಫ್ ಅವರು ಅಲ್ಪಸಂಖ್ಯಾತರು ವಿನ್ ಆಗಿದ್ದು ಬಿಟ್ಟರೆ ಅದಾದ ನಂತರ ಎಲ್ಲ ಒಕ್ಕಲಿಗರೇ ವಿನ್ ಹಾಕೊಂಡು ಬಂದಿರುವಂಥದ್ದು. ಈ ಬಾರಿ ಇಬ್ಬರೂ ಕೂಡ ಒಕ್ಕಲಿಗರೇ. ಈಗ ನೀವಿಬ್ಬರೂ ಕೂಡ ಶೋಭಾ ಕರಂದ್ಲಾಜೆ ಅವರಾಗಲಿ ನೀವಾಗಲಿ, ಈಗ ಒಕ್ಕಲಿಗರ ಮತ ಯಾವ ಕಡೆ ಹೋಗುತ್ತೆ ಅನ್ನುವಂಥದ್ದು?
ಅದು ನನಗೆ ಬರೀ ಒಂದು ಸಮುದಾಯದ ಜನ ವೋಟ್ ಮಾಡೋದಿಲ್ಲ. ಒಕ್ಕಲಿಗರೆಲ್ಲ ನಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ನಮ್ಮ ರಿಲೇಟಿವ್ಸು, ನಮ್ಮ ದೊಡ್ಡ ಕುಟುಂಬ ಅಂತ ಅಂದ್ಕೊಳ್ಳಿ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಆದರೆ ಒಕ್ಕಲಿಗರಲ್ಲೂ ಈ ನಮ್ಮ ಸ್ಥಳೀಯವನು ನಮ್ಮವ ಅಂತ ಇವಾಗ ಒಂದು ರಾಜೀವ ನಮ್ಮವ ಅಂತ ಒಂದು ಸ್ಲೋಗನ್ ಹೋಗ್ತಾ ಇದೆ. ಸೊ ಆ ಥರ ಅದ್ರ ಮೇಲೆ ಜನ, ನಮ್ಮ ಸಮುದಾಯದ ಜನನು, ನಮ್ಮ ಹುಡುಗ ಪ್ರಪಂಚದಲ್ಲಿ ಒಳ್ಳೆ ಶಾಲೆಗಳ ಓದ್ಕೊಂಡು ವಾಪಸ್ ಬಂದು ದೇಶ ಸೇವೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು Reserve Bank of India director ಅಂತ ಆಗಿದ್ದವನು, IIMನಲ್ಲಿ ಪ್ರೊಫೆಸರ್ ಆಗಿದ್ದವನು, ಇವನಿಗೆ ನಮ್ಮ ಈ ಸತಿ ಒಂದು ಚಾನ್ಸ್ ಕೊಡಲೇಬೇಕು, ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಒಂದು, ಅವರು ಫ್ಯಾಮಿಲಿ ಹಿನ್ನೆಲೆ ನೋಡಿದ್ದೀವಿ, ಅವ್ರ ಕಾಂಟ್ರಿಬ್ಯೂಷನ್ ನೋಡಿದ್ದೀವಿ ಅಂದ್ಬಿಟ್ಟು ನಮಗೆ ಇಲ್ಲಿ ಇಬ್ಬರು ಒಕ್ಕಲಿಗರು ಇದ್ರೂ ಇಲ್ಲಿ ಸ್ಥಳೀಯರು ಎಲ್ಲರೂ ನನಗೆ ಸ್ವಲ್ಪ ಒಲವು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು.